ಓಕೆ ಗೈಸ್, ನಾವೀಗ ಬಂದಿದ್ದೀವಿ ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ಸೊ ನಾನು first Y T studio application ಏನಿದೆ ಓಪನ್ನ ಮಾಡ್ಕೊತೀನಿ. ಓಪನ್ ಮಾಡ್ಕೊಂಡಾದ್ಮೇಲೆ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕೆಲವೊಂದು ವೀಡಿಯೋಸ್ಗಳನ್ನ ನಾನು ಸೆಲೆಕ್ಟ್ ಮಾಡ್ಕೊತೀನಿ, ಪಾಪ್ಯುಲರ್ ವೀಡಿಯೋಸ್ ಅಂತಲೇ ಅಂದ್ಕೊಳ್ಳಿ, ಓಕೆನಾ. ಸೊ ಇಲ್ಲಿ ನಾನು ವೀಡಿಯೋಸ್ ಏನಿದೆ ಸೆಲೆಕ್ಟ್ ಮಾಡ್ಕೊತೀನಿ, ಟೈಪ್ ವೀಡಿಯೋಸ್ ಅಂತ ನಾನು ಸೆಲೆಕ್ಟ್ ಮಾಡ್ಕೊತೀನಿ, ಓಕೆನಾ. ಅಪ್ಲೈ ಮೇಲೆ ಕ್ಲಿಕ್ ಮಾಡಿದಾಗ ಸೊ ನೋಡಿ ನಮ್ಮದು ಎಲ್ಲ ವೀಡಿಯೋಸ್ ಬಂದುಬಿಟ್ಟು ಇಲ್ಲಿ ನಿಮಗೆ ಶೋ ಆಗಿಬಿಡುತ್ತೆ, ಓಕೆನಾ. ಸೊ ನಮಗಿಲ್ಲಿ ಪಾಪ್ಯುಲರ್ ವೀಡಿಯೋದು ಶೋ ಆಗ್ತಿಲ್ಲ. ಸೊ ಪಾಪ್ಯುಲರ್ ವೀಡಿಯೋನ ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೊತೀನಿ, ಓಕೆನಾ. ಸೊ ಒಂದೆರಡು ಮೂರು ವೀಡಿಯೋನ ನಾನು ಸೆಲೆಕ್ಟ್ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ ಎಷ್ಟರಲ್ಲಿ ಎಷ್ಟು ಡಾಲರ್ ಸಿಗುತ್ತೆ ನಮಗೆ ಅಂತ, ಓಕೆನಾ. ಸೊ ಸೇಮ್ ಸೇಮ್ ವೀಡಿಯೋಸ್ ಬಂದುಬಿಟ್ಟು ಸೇಮ್ ಸೇಮ್ ಅಂದರೆ ವೀಡಿಯೋಸು ಸೇಮ್ ಅಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋಸಲ್ಲಿ ಸೇಮ್ ವ್ಯೂಸ್ ಬಂದಿದ್ದರೆ ಅದರಲ್ಲೂ ಕೂಡ ಯಾವ ಥರ ನಮಗೆ ವ್ಯೂಸು ಸಿಗುತ್ತೆ ಅಂತ ನೋಡಿ. ಇಲ್ಲಿ ಎರಡು ವೀಡಿಯೋಸ್ ಇದೆ. ಒಂದು ಬಂದುಬಿಟ್ಟು ನೋಡಿ, ಇದು ಒನ್ ಮಂತ್ ಮುಂಚೆ ಹಾಕಿರೋದು ಟೆನ್ ಕೆ ವ್ಯೂಸು. ಇನ್ನು ಕೆಳಗೆ ನಾನು ಈ ಥರ ಸ್ಕ್ರಾಲ್ ಮಾಡ್ಕೊಂಡು ಬಂದರೆ ಇಲ್ಲೂ ಒಂದು ವೀಡಿಯೋ ಹಾಕಿದ್ದೀನಿ ನಾನು, ಇದರಲ್ಲೂ ಕೂಡ ಟೆನ್ ಕೆ ವ್ಯೂಸು, ಓಕೆನಾ. ಸೇಮ್ ಟೀಚಿಂಗ್ ಕ್ಯಾಟಗರಿನೇ, ಟೆಕ್ ಕ್ಯಾಟಗರಿನೇ, ಓಕೆನಾ. ಸೊ ನಾವು ಇದು I P L channel ಏನಿದೆ ಇದನ್ನು ನಾವು ಓಪನ್ ಮಾಡ್ಕೊಂಡು ಇದರದ್ದು ನಾವು earning ನೋಡೋದಾದರೆ, ಸೊ ಇಲ್ಲಿ ನಾನು ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನಾವು ಇಲ್ಲಿ ವ್ಯೂಸು, ವಾಚ್ ಟೈಮು ಮತ್ತು ಇಲ್ಲಿ ಸಬ್ಸ್ಕ್ರೈಬರ್ಸು ಮತ್ತು ನೀವು ಇಲ್ಲಿ ನೋಡ್ಬೋದು ಅರ್ನಿಂಗಲ್ಲಿ ನನಗೆ ಎಷ್ಟು ಸಿಕ್ಕಿದೆ ಡಾಲರು, ಹತ್ತು ಸಾವಿರ ವ್ಯೂಸು, ಟೆನ್ ಕೆ ವ್ಯೂಸಲ್ಲಿ ಇಲ್ಲಿ ಫೈವ್ ಡಾಲರ್ ಏನಿದೆ earning ಜನ್ರೇಟ್ ಆಗಿದೆ, ಓಕೆನಾ. ಸೊ ನೀವು ಇಲ್ಲಿ ನೋಡ್ಬೋದು ಫೈವ್ ಡಾಲರ್ earning ಆಗಿದೆ ಟೆನ್ ಕೆ ವ್ಯೂಸಲ್ಲಿ, ಓಕೆನಾ, ಇದರಲ್ಲಿ, ಓಕೆನಾ. ಸೊ ಇನ್ನೊಂದು ವಿಡಿಯೋ ನಾವು ನೋಡೋದಾದರೆ ಸೇಮ್ ಟೆನ್ ಕೆ ವ್ಯೂಸೇ ಬಂದಿದೆ, ಬಟ್ ಅದರಲ್ಲಿ ಎಷ್ಟು earning ಆಗಿದೆ ಅಂತ ನಾವು ನೋಡೋದಾದರೆ, ಸೊ ಇದರಲ್ಲಿ ನಾನು ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು earning ಆಗಿದೆ ಅಂತ. ಸೊ ಸೇಮ್ earning ಆಗಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ earning ಆಗುತ್ತೆ. ಸೊ ಇದರಲ್ಲಿ ನೋಡಿ ಫೈವ್ ಡಾಲರೇ ಆಗಿದೆ, ಬಟ್ ಇದರಲ್ಲಿ ಒಂದು ಸ್ವಲ್ಪ ಜಾಸ್ತಿ ಆಗಿದೆ. ಫೈವ್ ಡಾಲರ್ಗಿಂತ ಇದು ಏನಿದೆ ಇದೊಂದು ಸ್ವಲ್ಪ ಜಾಸ್ತಿ ಆಗಿದೆ. ಅದರಲ್ಲಿ five point zero eight something ಇತ್ತು, ಇದರಲ್ಲಿ ಥರ್ಟೀನ್ ಆಗಿದೆ, ಓಕೆನಾ. ಸೊ ಅದರಲ್ಲಿ ಒಂದು ಸ್ವಲ್ಪ ಎಷ್ಟಿದೆ, ಅದರಲ್ಲಿ ಒಂದು ಸ್ವಲ್ಪ ಕಡಿಮೆ ಇದೆ, ಇದರಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇದೆ. ಈ ಥರ ಅಪ್ ಡೌನ್ ಆಗ್ತಾ ಇರುತ್ತೆ. ಸೊ ಎಲ್ಲ ವೀಡಿಯೋಸ್ಗೆ ನಮಗೆ ಒಂದೇ ಥರ ಡಾಲರ್ಸು ಸಿಗುತ್ತಂತ ಇಲ್ಲ, ಓಕೆನಾ. ಬೇರೆ ಬೇರೆ ಥರ, I mean ಒಂದು ವೀಡಿಯೋದಲ್ಲಿ ಜಾಸ್ತಿ ಸಿಗುತ್ತೆ, ಒಂದು ವೀಡಿಯೋದಲ್ಲಿ ಕಮ್ಮಿ ಸಿಗುತ್ತೆ, ಆ ಥರ, ಓಕೆನಾ. ಅದಾದಮೇಲೆ ನಾನು ನಿಮಗೆ ಒಂದು ಇಲ್ಲಿ ನಾನು ಒನ್ ಕೆ ವಿಡಿಯೋ ವ್ಯೂಸ್ ಹೋಗಿದೆಯಲ್ಲ, ಅದರಲ್ಲಿ ನನಗೆ ಎಷ್ಟು ಡಾಲರ್ ಸೇರಿದೆ ಅಂತ ನಾನು ನಿಮಗೆ ತೋರಿಸ್ಬಿಡ್ತೀನಿ, ಓಕೆನಾ. ನಿಮಗೊಂದು ಎಕ್ಸಾಂಪಲ್ಲು, ಓಕೆನಾ, ನಿಮಗೊಂದು ಐಡಿಯಾ ಸಿಗ್ಬಿಡುತ್ತೆ ಎಷ್ಟು ಡಾಲರ್ ಸಿಗ್ತಾ ಇದೆ ಅಂತ, ಓಕೆನಾ. ಸೊ ಇಲ್ಲಿ ಒನ್ ಕೆ ವ್ಯೂಸ್ ಹೋಗಿರೋದು ನಾನು ಒಂದು ಓಪನ್ ಮಾಡ್ಕೊಂಡಿದ್ದೀನಿ ವೀಡಿಯೋ, ಓಕೆನಾ. ಇದರದ್ದು ನಾವು ಬಂದುಬಿಟ್ಟು ನೋಡೋದಾದರೆ ಡಾಲರು ನೋಡಿ ನನಗೆ ಒಂದು ಕೆ ಅಲ್ಲಿ ಎಷ್ಟು ಸಿಕ್ಕಿದೆ, ಫಿಫ್ಟಿ ಟೂ, ಓಕೆನಾ, ಫಿಫ್ಟಿ ಟೂ ಪೈಸೆ ಸಿಕ್ಕಿದೆ, <laughs> ಡಾಲರ್ ಪೈಸೆ ಅಲ್ಲ ಡಾಲರ್ ಸಿಕ್ಕಿದೆ, ಓಕೆನಾ. ಅದಾದಮೇಲೆ ನಾನು ಪಾಪ್ಯುಲರ್ ವೀಡಿಯೋದಲ್ಲಿ ನೋಡೋದಾದರೆ ಒಂದು ಯಾವುದಾದ್ರೂ ಒಂದು ಪಾಪ್ಯುಲರ್ ವೀಡಿಯೋ ಓಪನ್ ಮಾಡ್ಕೊಳ್ತೀನಿ. ಓಕೆನಾ? ಅಂದ್ಕೊಳ್ಳಿ ಅದು ಒಂದು ಮಂತ್ ಮುಂಚೆ ನಾನು ಒಂದು ವೀಡಿಯೋ ಹಾಕಿದ್ದೆ, ಇದು ಒನ್ ಲ್ಯಾಕ್ ಏಯ್ಟೀನ್ ತೌಸಂಡು ಏನಿದೆ, ಇದು ನನಗೆ ಒನ್ ಲ್ಯಾಕ್ ಏಯ್ಟೀನ್ ತೌಸಂಡ್ ಏನಿದೆ ವ್ಯೂಸ್ ಸಿಕ್ಕಿದೆ. ಇದರಲ್ಲಿ ಡಾಲರ್ಸ್ ಎಷ್ಟಾಗಿದೆ ನಾವು ಇದರಲ್ಲಿ ನೋಡೋದಾದರೆ ಡಾಲರ್ಸ್ ಬಂದುಬಿಟ್ಟು ಇದರಲ್ಲಿ ನನಗೆ ಏಯ್ಟಿ ಸೆವೆನ್ ಡಾಲರ್ಸ್ ಸಿಕ್ಕಿದೆ. ಓಕೆನಾ? ಇದರಲ್ಲಿ ನಮಗೆ ಒಂದು ಸಾವಿರದಲ್ಲಿ ಎಷ್ಟು ಡಾಲರ್ಸ್ ಸಿಗ್ತಾ ಇದೆ ಅಂತ ನಮಗೆ ನಾವು ಕಂಡುಹಿಡಿಬೇಕಾದ್ರೆ ಏನಿಲ್ಲ, ನೀವು ಇಲ್ಲಿ ರಿವೆನ್ಯೂ ಆಪ್ಷನ್ ಇರಿದೆಯಲ್ಲ, ಇಲ್ಲಿ ರೆವೆನ್ಯೂ ಆಪ್ಷನ್ ಕಾಣಿಸ್ತಿದೆಯಲ್ಲ, ಸಿಂಪಲಿ ನೀವೇನು ಮಾಡಬೇಕು, ಈ ರೆವೆನ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಓಕೆನಾ? ರೆವೆನ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಒಂದು ಸ್ವಲ್ಪ ಕೆಳಗೆ ನೀವು ಬಂದರೆ ಇಲ್ಲಿ ಆರ್ ಪಿ ಎಮ್ ಅಂತ ನಿಮಗೆ ಒಂದು ಆಪ್ಷನ್ ಸಿಗುತ್ತೆ. ಓಕೆನಾ? ಏನು ಇಲ್ಲಿ ಪರ್ ಒನ್ ಕೆ ವ್ಯೂಸ್ದು ಆರ್ ಪಿ ಎಮ್ಮು ಎಷ್ಟು ಕೊಡ್ತಾ ಇದೆ ನಮಗೆ, ಒಂದು ಸಾವಿರ ವ್ಯೂಸ್ದು seventy five dollar, zero point seventy five dollar ಏನಿದೆ ನಮಗೆ ಈ ವಿಡಿಯೋದಲ್ಲಿ ಕೊಟ್ಟಿದೆ. ಅದೇ ನಾನು ಇನ್ನೊಂದು earning ರಿಲೇಟೆಡ್ ವೀಡಿಯೋಸ್ ತೋರಿಸೋದಾದರೆ ನಿಮಗೆ earning ರಿಲೇಟೆಡ್ ವೀಡಿಯೋಸಲ್ಲಿ ನಮಗೆ ಎಷ್ಟು ಡಾಲರ್ ಸಿಗುತ್ತಂದರೆ, ಇದು ಟೆಕ್ ಕ್ಯಾಟಗಿರಿಯಲ್ಲಿ ಟೆಕ್ ಕ್ಯಾಟಗರಿಯಲ್ಲಿ ಈಗ ನಿಮ್ಗೆ ಒಂದು ಐಡಿಯಾ ಸಿಕ್ಕಿರ್ಬೋದು, ನಮಗೆ ಒನ್ ಡಾಲರ್ ಯಾವಾಗ ಸಿಗುತ್ತಂದರೆ ಎರಡು ಸಾವಿರ, ಒಂದು ಸಾವಿರ ನೀವು ತಗೋಬೇಡಿ, ಎರಡು ಸಾವಿರದಿಂದ ಮೂರು ಸಾವಿರದ ಮಧ್ಯದಲ್ಲಿ ನಮಗೆ ಒನ್ ಡಾಲರ್ ಸೇರುತ್ತೆ. ಓಕೆನಾ? ಇಲ್ಲ ಒಬ್ಬೊಬ್ರದ್ದು ಒಂದು ಸಾವಿರದಲ್ಲೇ ಅದು ಬಂದುಬಿಟ್ಟು earning ಕ್ಯಾಟಗರಿಯಲ್ಲಿ ಸಿಗೋದು, ಒಂದು ಸಾವಿರದಲ್ಲೇ ಒಂದು ಡಾಲರ್ ಆಗಿಬಿಡುತ್ತೆ. ಬಟ್ ಇಲ್ಲಿ ನಾವು ಟೆಕ್ ಕ್ಯಾಟಗರಿ ಮಾತಾಡೋದಾದರೆ ಎಷ್ಟಾಗುತ್ತೆ, ಒಂದು ಸಾವಿರದಿಂದ ಮೂರು ಸಾವಿರದ ಒಳಗಡೆ ಏನಿದೆ ನಮ್ಮದು ಒನ್ ಡಾಲರ್ ಬಂದುಬಿಟ್ಟು ಜನ್ರೇಟ್ ಆಗುತ್ತೆ. ಓಕೆನಾ? ಸೊ ನಾನಿಲ್ಲಿ ಒಂದು earning ಕ್ಯಾಟಗರಿದು ಓಪನ್ ಮಾಡ್ತೀನಿ. ಸೊ ನಾನು ತುಂಬ ಹಳೆ ವೀಡಿಯೋದು ಹಾಕಿದ್ದೆ, ಸೊ earning ರಿಲೇಟೆಡು ಒಂದು ವೀಡಿಯೋ ಮಾಡಿ ಹಾಕಿದ್ದೆ. ಓಕೆನಾ? ಓಲ್ಡ್ ವೀಡಿಯೋ, ಅದನ್ನು ಕೂಡ ನಾನು ನಿಮಗೆ earning ಕ್ಯಾಟಗರಿಯಲ್ಲಿ ಎಷ್ಟು ಡಾಲರ್ ಬಂದುಬಿಟ್ಟು ನಮ್ದು ಆಗುತ್ತಂತ ಅದರಲ್ಲೂ ಕೂಡ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಸೊ ನೋಡಿ ಗೈಸ್, ನಾನು ಇಲ್ಲಿ ಹಿಪ್ಪಿ ಆ್ಯಪ್ದು ಒಂದು ಇನ್ವೆಸ್ಟ್ಮೆಂಟ್ ಆ್ಯಪ್ದು ಬಂದುಬಿಟ್ಟು ವೀಡಿಯೋ ಮಾಡಿದ್ದೀನಿ. ಬಟ್ ಇದು ನಾನು ವೀಡಿಯೋ ಮಾಡಿರೋದು ಯಾವಾಗಂದರೆ ನಂದು channel ಮಾನಿಟೈಸೇಷನ್ ಆಗೇ ಇದ್ದಿಲ್ಲ, ಆವಾಗ ಬಂದುಬಿಟ್ಟು ನಾನು ವೀಡಿಯೋ ಮಾಡಿರೋದು. ಓಕೆನಾ? ಅದಕ್ಕಿಂತ ಮುಂಚೆ ಬಂದುಬಿಟ್ಟು ನಂದು ಇದರಲ್ಲಿ ಆಲ್ರೆಡಿ ಎಷ್ಟು ಬಂದುಬಿಟ್ಟು ಇಲ್ಲಿ ನೈನ್ಟೀನ್ ಕೆ ತೋರಿಸ್ತಾ ಇದೆಯಲ್ಲ, ಮಾನಿಟೈಸೇಷನ್ಗಿಂತ ಮುಂಚೆ ನಂದು ಇದರಲ್ಲಿ ವ್ಯೂಸು ಎಷ್ಟು ಬಂದಿತ್ತಂದರೆ, ಇದರಲ್ಲಿ ಆಲ್ರೆಡಿ ನನಗೆ ಎಷ್ಟು ವ್ಯೂಸ್ ಬಂದಿತ್ತಂದರೆ ಫಿಫ್ಟೀನ್ ಇಲ್ಲ ಟ್ವೆಲ್ ಕೆ ವ್ಯೂಸ್ ಬಂದುಬಿಟ್ಟಿತ್ತು. ಓಕೆನಾ? ಮಾನಿಟೈಸೇಷನ್ಗಿಂತ ಮುಂಚೆ ಹನ್ನೆರಡು ಸಾವಿರ ವ್ಯೂಸ್ ಬಂದಿತ್ತು. ಓಕೆನಾ? ಹನ್ನೆರಡು ಸಾವಿರ ವ್ಯೂಸ್ ಏನಿತ್ತು ಬಂದಿತ್ತು. ಮಿಕ್ಕಿದ್ದು ಎಷ್ಟು ಎಷ್ಟು ಸಾವಿರ ಮಿಕ್ಕಿದ್ದು ನಮ್ಮದು ಏಳು ಸಾವಿರ ವ್ಯೂಸಲ್ಲಿ ನನಗೆ ಎಷ್ಟು ಡಾಲರ್ಸ್ ಆಗಿದೆ. ಓಕೆನಾ? ಸೊ ನೀವು ಇಲ್ಲಿ ನೋಡ್ಬೋದು, ಜಸ್ಟ್ ನನಗೆ ಸೆವೆನ್ ತೌಸಂಡ್ ವ್ಯೂಸಲ್ಲಿ, ಓಕೆನಾ, ಸೆವೆನ್ ತೌಸಂಡ್ ವ್ಯೂಸಲ್ಲಿ ಸಿಕ್ಸ್ ಡಾಲರ್ಸ್ ಏನಿದೆ ನನಗೆ ಸಿಕ್ಕಿದೆ. ಓಕೆನಾ? ಸಿಕ್ಸ್ ಡಾಲರ್ಸ್ ಏನಿದೆ ಜಾಸ್ತಿ ವೆರಿ ಸೆವೆನ್ ತೌಸಂಡ್ ವ್ಯೂಸಲ್ಲಿ. ನಂದು ಈ ವಿಡಿಯೋ ಯಾವಾಗ ನಾನು ಮಾಡಿದ್ದಿದ್ದು ಮಾನಿಟೈಸೇಷನ್ ಆಗೋಕ್ಕಿಂತ ಮುಂಚೆ, ಬಟ್ ಮಾನಿಟೈಸೇಷನ್ ಆದಮೇಲೂ ಕೂಡ ಈ ವಿಡಿಯೋ ಓಡ್ತು. ಓಕೆನಾ? ಸೊ ಎಷ್ಟು ಸೆವೆನ್ ತೌಸಂಡ್ವರೆಗೂ ಓಡಿದೆ, ಈಗ ಸ್ಟಾಪ್ ಆಗಿದೆ. ಓಕೆನಾ? ಆ ಅಷ್ಟುವರೆಗೂ ನನಗೆ ಎಷ್ಟು ಡಾಲರ್ಸ್ ಸಿಕ್ಕಿದೆ, ಸೆವೆನ್ ತೌಸಂಡಲ್ಲಿ ಸಿಕ್ಸ್ ಡಾಲರ್ಸು ಸಿಕ್ಕಿದೆ. ಓಕೆನಾ? ನೀವು ಇದರಲ್ಲಿ ಒಂದು ಐಡಿಯಾ ಮಾಡ್ಕೋಬೋದು. ನಮ್ಮದು ಏನಿದೆ earning ಕ್ಯಾಟಗಿರಿಯಲ್ಲಿ ಒಂದು ಸ್ವಲ್ಪ ಜಾಸ್ತಿ earning, ಜಾಸ್ತಿ ಡಾಲರ್ಸ್ ಏನಿದೆ ಅದಾಗುತ್ತೆ, ಓಕೆನಾ? ಅಂದ್ಕೊಳ್ಳಿ ಒಬ್ಬೊಬ್ರದ್ದು ಒನ್ ಕೆ ವ್ಯೂಸಲ್ಲಿ ಒನ್ ಡಾಲರ್ ಆಗಿಬಿಡುತ್ತೆ, ಓಕೆನಾ? ಅದೇ ನಮ್ಮದು ಟೆಕ್ ಕ್ಯಾಟಗಿರಿಗೆ ಬಂದರೆ ಎರಡು ಸಾವಿರದಿಂದ ಮೂರು ಸಾವಿರ ವ್ಯೂಸ್ ಏನಿದೆ ಬಂದರೆ ಅದರಲ್ಲಿ ಒನ್ ಡಾಲರ್ ಆಗಿಬಿಡುತ್ತೆ, ಈಸಿಲಿ ಆಗಿಬಿಡುತ್ತೆ. ಅದೇ ನಾನು ಇನ್ನೊಂದು ಕ್ಯಾಟಗಿರಿ, ಯಾವ ಕ್ಯಾಟಗಿರಿ, ಫಿನಾನ್ಷಿಯಲ್ ಕ್ಯಾಟಗರಿ ಬಗ್ಗೆ ಮಾತಾಡೋದಾದರೆ, ಫೈನಾನ್ಸ್ ಬಗ್ಗೆ, ಲೈಕ್ ಟ್ರೇಡಿಂಗ್ ಬಗ್ಗೆ ಅದೆಲ್ಲ ಹೇಳ್ಕೊಡ್ತಾರಲ್ಲ, ಸೊ ಆ ಕ್ಯಾಟಗರಿ ಬಗ್ಗೆ ನಾನು ಮಾತಾಡೋದಾದರೆ ಅದರಲ್ಲಿ ತುಂಬ earning ಇದೆ. ಒಂದು ಸಾವಿರ ವ್ಯೂಸಲ್ಲಿ ಎರಡು ಡಾಲರ್ ಏನಿದೆ ಆಗಿಬಿಡುತ್ತೆ, ಈಸಿಲಿ ಆಗಿಬಿಡುತ್ತೆ. ಎರಡು ಡಾಲರ್ಗಿಂತ ಜಾಸ್ತಿನೇ ಆಗಿಬಿಡುತ್ತೆ. ಯಾವುದರಲ್ಲಿ? ಫೈನಾನ್ಸ್ ಕ್ಯಾಟಗರಿ ಏನಿದೆ ಅದರಲ್ಲಿ. ಫೈನಾನ್ಸ್ ಕ್ಯಾಟಗರಿಯಲ್ಲಿ earning ಬಂದುಬಿಟ್ಟು ತುಂಬ ಜಾಸ್ತಿ ಇದೆ, ಆರ್ ಪಿ ಎಮ್ಮು ಕೂಡ ಅದರಲ್ಲಿ ಜಾಸ್ತಿ ಇದೆ, ಓಕೆನಾ? ಸೊ ಫೈನಾನ್ಸ್ ಕ್ಯಾಟಗರಿ ಆ್ಯಂಡ್ ಅದ್ರ ಜೊತೆಗೆ earnings ಕ್ಯಾಟಗರಿ ಏನಿದೆ ಇದರಲ್ಲಿ ಕೂಡ ಜಾಸ್ತಿ ನಿಮಗೆ ಡಾಲರ್ ಸಿಕ್ಬಿಡುತ್ತೆ. ಒನ್ ಕೆ ವ್ಯೂಸಲ್ಲಿ ಒನ್ ಡಾಲರ್ ಆರಾಮಾಗಿ ಆಗಿಬಿಡುತ್ತೆ. ಬಟ್ ಫೈನಾನ್ಸಲ್ಲಿ ಒನ್ ಕೆ ವ್ಯೂಸ್ದು ಎರಡರಿಂದ ಮೂರು ಡಾಲರ್ ಆರಾಮಾಗಿ ಆಗಿಬಿಡುತ್ತೆ, ಅದಕ್ಕಿಂತ ಜಾಸ್ತಿನೂ ಆಗ್ಬೋದು. ನಾನು ಮಿನಿಮಮ್ ಹೇಳ್ತಾ ಇರೋದು ಫೈನಾನ್ಸ್ ಕ್ಯಾಟಗರಿಯಲ್ಲಿ, ಓಕೆನಾ? ಅದೇ ನಾವು ವ್ಲಾಗಿಂಗ್ ಕ್ಯಾಟಗರಿ, ಕುಕ್ಕಿಂಗ್ ಕ್ಯಾಟಗರಿ ಇದ್ರ ಬಗ್ಗೆ ಎಲ್ಲ ನಾವು ಮಾತಾಡೋದಾದರೆ ಇದರಲ್ಲೂ ಕೂಡ ಕಮ್ಮಿ ಬಂದುಬಿಟ್ಟು ಜನ್ರೇಟ್ ಆಗೋದು, ಓಕೆನಾ? ಕಮ್ಮಿ ಡಾಲರ್ಸ್ ಬಂದುಬಿಟ್ಟು ಸಿಗೋದು. ಲೈಕ್ ಈಗ ಅಂದ್ಕೊಳ್ಳಿ, ಈಗ ಟೆಕ್ಕಲ್ಲಿ ಎರಡರಿಂದ ಮೂರು ಸಾವಿರದಲ್ಲಿ ಒನ್ ಡಾಲರ್ ಆಗ್ತಾ ಇದೆ ಅಂದರೆ ವ್ಲಾಗಿಂಗ್ ಚಾನಲಲ್ಲಿ, ಓಕೆನಾ, ವ್ಲಾಗಿಂಗ್ ಚಾನಲಲ್ಲಿ ನೀವು ಎಷ್ಟು ಒಂದು ಸಾವಿರದಿಂದ ನಾಲ್ಕು ಸಾವಿರವರೆಗೂ, ನಾಲ್ಕರಿಂದ ಐದು ಸಾವಿರದಲ್ಲಿ ಒನ್ ಡಾಲರ್ ಆಗುತ್ತೆ, ಓಕೆನಾ? ನಾನು ನೋಡಿದ್ದೀನಿ, ಹಾಗಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು. ಒಂದು ಐಡಿಯಾ ನಿಮಗೆ ಸಿಕ್ಕಿರುತ್ತಲ್ವ ಈಗ ಯಾವ ಥರ ನಿಮಗೆ ಸಿಗುತ್ತೆ ಏನು ಅಂತ ಅಂತ. ಸೊ ಜಾಸ್ತಿ ಇಲ್ಲಿ ಬಂದುಬಿಟ್ಟು earning ಆಗೋದು ಫೈನಾನ್ಸಲ್ಲಿ, ಓಕೆನಾ? ಸೊ ಯಾರಿಗೆಲ್ಲ ಫೈನಾನ್ಸಲ್ಲಿ ಇಂಟ್ರೆಸ್ಟ್ ಇದೆ, ಇಲ್ಲ ಟ್ರೇಡಿಂಗ್ ಎಲ್ಲ ಕಲಿಸ್ತೀರಾ, ಇಲ್ಲ ನಿಮಗೆ ಟ್ರೇಡಿಂಗ್ ಏನಾದರೂ ಬರೋದಾದರೆ, ಸೊ ನೀವು ಫೈನಾನ್ಸದು ಏನಿದೆ ಒಂದು channel ಓಪನ್ ಮಾಡಿಬಿಟ್ಟು ಆರಾಮಾಗಿ ಅದರಲ್ಲಿ earning ನ ಮಾಡ್ಬೋದು, ಓಕೆನಾ? ಟೆಕ್ಕಲ್ಲೂ ಕೂಡ ಹೇಳಿದ್ನಲ್ಲ ಎಷ್ಟು ಡಾಲರ್ ಆಗುತ್ತೆ, ಆರಾಮಾಗಿ ಒಂದರಿಂದ ಮೂರು ಸಾವಿರದ ಒಳಗಡೆ ಒಂದು ಡಾಲರ್ ಬಂದುಬಿಟ್ಟು ಸೇರಿಬಿಡುತ್ತೆ, ಓಕೆನಾ? ಸೊ ಫಾರ್ ಎಕ್ಸಾಂಪಲ್ಗೆ ನಾನು ನಿಮಗೆ ಓಪನ್ ಕೂಡ ಮಾಡಿ ತೋರಿಸ್ದೆ, ಓಕೆನಾ? ಸೇಮ್ ಸೇಮ್ ವ್ಯೂಸ್ಗೆ ಕೂಡ ಎಷ್ಟು ಸಿಕ್ಕಿದೆ ಅಂತ ಕೂಡ ನಾನು ನಿಮಗೆ ತೋರಿಸ್ಬೋದು.